Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Sanju village vlogs. ನಾನಿವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ನಾನು ಮತ್ತು ಆಂಟಿ ಇಬ್ಬರೂ ನಮ್ಮ ಅಮ್ಮನೂರಿಗೆ ಬಂದಿದ್ದೀವಿ. ಸೊ ಏನಕ್ಕೆ ಬಂದಿದ್ದೀವಿ ಅನ್ನೋದು ಮುಂದೆ ನೋಡಿ, ವಿಡಿಯೋನ ಸ್ಕಿಪ್ ಮಾಡಬೇಡಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಇದೇ ಯಾವಾಗಲೂ ಹುಷಾರಿಲ್ಲ ಅಂದ್ರಲ್ಲ, ಅದಾ?
ಕೆಲಸ ಆಗ್ಲಿಂದ ಹುಷಾರಿತ್ತಲ್ಲ, ಕರ್ಕೊಂಡ್
ಅಲ್ಲ, ಸುಮಾರು ದಿವಸ
ಅಕ್ಕ ಆಯ್ತು
ಬಂದಿದ್ರು, ಮತ್ತೆ ಕರ್ಕೊಂಡ್ ಹೋಗಿದ್ರಂತ.
ಕೂತ್ಕೊ
ಕುತ್ಕೊಳ್ಳಿ.
ಅಲ್ಲ, ಊರ್ ಸುತ್ತ ಕೂಲಿ ಮಾಡಿ ಪಾಪ ಊರ್ ಮಗ ಮಕ್ಳು
ಕರ್ಕೊ ಬಂದ್ರೆ ಎಲ್ಲಿ ಗಂಟ ಮಾಡ್ತಾರೆ ಪಾಪ. ಗಾರೆ
ಗಾರೆ ಕೆಲಸ
ಸಾಕೊಂಡು ಮಾಡ್ತಾರೆ.
ಹೊತ್ಕೊಂಡ್ರಲ್ಲ, ಗಾರೆ ಕೆಲಸ ಮಾಡೋರು
ಮಾಡೋದು
ಆ ಹುಡುಗಿ ಇನ್ನು ಚಿಕ್ಕ ಏಜ್
ಗಂಡ ಹೇಳ್ತೀವಿ.
ಬಾ ಸಂತಾಯಿ,
ಕಣ ಅವ್ವ.
ಸಣ್ಣದ ಬಾ.
ನೋಡಿದೀನಿ.
ಹ್ಮ್.
ಅಯ್ಯೋ, ಯಾಕೋ ರೊಟ್ಟಿ ಸಾಕ್ತಲ್ಲ, ಹೊಸಿ ಹಾಕಿದ್ರು ಅಂತ ಹೊಂಟ್ಲಲ್ಲ.
ಅವರು ಹುಷಾರಿಲ್ಲ ಪಾಪ, ನೋಡಿ ಹಿಂಗೆ ಹೋದ್ರು ಹಿಂಗೆ ಅಂದ್ರು.
ಈ ಸ್ನಾನ ಮಾಡ್ಕೆ ಬಂದಿಲ್ವಲ್ಲ ಅದಕ್ಕೆ?
ನಾವ್ ಹಿಂಗು
ಏ ನೋ, ನಾ ತಿಂದು ಬಂದು ಈಗಿದು ರೊಟ್ಟಿ,
ಹತ್ತಿನ ಒಂದೊಂದು ಮುರ್ಕ. ಅಯ್ಯೋ, ಅಕ್ಕಿನ ಬಿಡ್ಸಿಲ್ಲ ಕಣ್ಸಂತ ಹಂಗೆ ಹೇಳ್ತೀನಿ.
ಅಕ್ಕಿ ರೊಟ್ಟಿ ನಾವು ತಿಂದು ಬಂದದ್ದು.
ಅಕ್ಕಿನ ಬಿಡ್ಸಿಲ್ಲ. ನಾವು ಬರೋ ಐದು ಕೆ ಜಿ ಅಕ್ಕಿನ ಅಲ್ಲಿ ಉಣ್ತೀಯೋ ಇಲ್ಲ ಬಿಡಿಸ್ತೀಯೋ?
ಓಕೆ.
ಈ ಸತಿ ಎಂಟು ಕೆಜಿ ಕೊಡ್ತಾರೆ, ಎಂಟು ಕೆಜಿ ಅಕ್ಕಿ, ಎರಡು
ಅಷ್ಟೇ.
ಒಬ್ಬೊಬ್ರಿಗೆ
ಕೆಜಿ ರಾಗಿ. ಒಬ್ಬೊಬ್ರಿಗೆ ಎಂಟು ಕೆಜಿ ಅಕ್ಕಿ,
ಹತ್ತು ಕೆ ಜಿ ಕೊಡ್ಬೇಕಾಯ್ತಂತೆ ಲೆಕ್ಕ.
ರಾಗಿ ಕೊಡ್ತಾರಲ್ಲ, ರಾಗಿ
ರಾಗಿ ಕೊಡ್ತಾವ್ರೆ ಹತ್ತು ಕೆ ಜಿ.
ನಿನ್ಗೂ ಹತ್ತು ಕೆಜಿ ತಾನೆ?
ನಂಗೆ ಅದೇ ಹೋದ ತಿಂಗ್ಳು ಕೊಟ್ಟು ಆಚೆ ತಿಂಗಳು.
ಎಂಟು ಕೆಜಿ ಬರ್ತಾ ಕಣೆ ಅವ್ರಿಗೆ ಅಕ್ಕಿ,
ಹ್ಞೂ, ಎಂಟು ಕೆ ಜಿ ಕೊಡು ಒಬ್ಬಳವೇ ಅಲ್ವಾ?
ಅಲ್ಲ, ಲಾಸ್ಟ್ ಟೈಮ್ ಹತ್ತತ್ತೆ ಇಲ್ವಾ?
ಎರಡು ಕೆಜಿ ರಾಗಿ.
ಅದು ಈಗ ಎರಡು ಎರಡು ತಿಂಗಳಿಂದ.
ಹ್ಮ್, ಕುಡಿಸ್ಕೋ.
ಹ್ಞೂ, ಎರಡು ತಿಂಗಳಿಂದ ಹತ್ತು ಕೆ ಜಿ ಕೊಡ್ತಾರೆ. ಅದೇ ಅವೇ ಇರೋವತ್ತಿಗೆ ಅವನೇ ಉಣ್ತೀನಲ್ಲ, ಉಣ್ಣವು ಅವೇ.
ಯಾರ
ಮಕ್ಕಳು ಮಕ್ಕಳು ನಮ್ಮಲ್ಲಿ.
ನೀರೇ ಕಾಣಿಸ್ತಾ ಇಲ್ವಾ?
ಬೆಣ್ಣೆ ಬೆಣ್ಣೆ. ಎಷ್ಟು ದುರಾಂಕಾರ ಬಂದಿದ್ ಮಾಡ್ತೀಯ, ಎಷ್ಟು ದುರಾಂಕಾರ ಐತೆ ನಿಂಗೆ.
ಅಯ್ಯೋ,
ಅದು ಏನ್ ಕೇಳಿದ್ದೆ ಆಗ್ಬೇಕು, ಹೇಳಿದ್ದೆ ಆಗ್ಬೇಕು ಹೇಳ್ತಾರಲ್ಲ.
ಏನ್ ಬೇಕಂತೆ?
ಬಿಸ್ಕಟ್, ಕ್ರೀಮ್ ಬಿಸ್ಕಟ್ ಬೇಕಂತೆ.
ಬಾ, ಕ್ರೀಮಿನ್ ತತ್ತತ್ ಮಮ್ಮ. ಬಾ, ಏನಾರು ಮಾಡ್ದೆ
ಹ್ಮ್ ಫ್ರೆಂಡ್ಸ್ ಹೊರಡ್ತೀವಿ.
ಇಲ್ಲಿ
ಅದು ಇವಾಗಲೇ ಕುಯ್ಕೊಂಡು ತಿನ್ಬೋದು,
ನಾನು ಹೇಳಿವ ಹಣ್ಣ ನೆನ್ನೆ ನೋಡೋಗಿದೆ. ಇದ ಇದ ಮುರ್ಕಬ್ರನ್ನ ಅನ್ಕಂಡೆ, ಅಯ್ಯೋ ಅನ್ಕೊಂಡ್ ಸುಮ್ನೆ ಹೋದೆ.
ಯಾರು ನೋಡಿಲ್ಲ.
ಈಗ ಅದ್ ನಾವ್ ತಿನ್ನೋ ಅದೃಷ್ಟ ಐತಿ. ಹೆಂಗ್ ನೆಗೆಯೋದು?
ಹುಷಾರು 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 ಹುಷಾರು.
ಇದು ಇದು ಚೆನ್ನಾಗೈತಿ, ಈಗ್ಲೇ ತಿನ್ಬೋದು. ಅಲ್ಲೇರೇನ್ ಹಿಂಗ್ ಹಂಗೆ ಬರ್ತಾ ಇರ್ತೀಯ, ಅವ್ ಕಟ್ತಾ ಇರ್ತೀನಿ. ಹ
ಫ್ರೆಂಡ್ಸ್, ಅಮ್ಮನೂರಿಗೆ ಹೋಗ್ಬಿಟ್ಟು ಹೋಗ್ಬೇಕು ಅಂತ ಏನು ಹೋಗ್ಲಿಲ್ಲ.
ಅಲ್ಲ
ಇಲ್ಲೊಂದು ಸಾವಿತ್ತು, ಅಲ್ಲಿಗೆ ಹೋಗಿದ್ವಿ, ಅದನ್ನ ತಗೊಬಂದಿರಲಿಲ್ಲ. ಹಾಗಾಗಿ ಅಮ್ಮನೂರಿಗೆ ಅಲ್ಲೇ ಹತ್ರ ಹೋಗ್ಬಿಟ್ಟು ಇವತ್ತು ಹಬ್ಬ ಬೇಗನೆ ಹೋಗ್ಬೇಕಾಗಿತ್ತು, ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಹೆಲ್ಪ್ ಮಾಡೋಣ ಅಂದರೆ ಇವತ್ತು ಅದೇ ಲಾಸ್ಟು ಈಗ ಒಂದು ಮಂತ್ ಬ್ಯಾಕು ದೊಡ್ಡಮ್ಮನ ಹಬ್ಬ ಅಂತ ಅಂದ್ಬಿಟ್ಟು ಮಾಡಿದ್ರು, ನೋಡಿದ್ರ ನೀವು ಕೂಡ. ಅದ್ರದ್ದು ಒಂದು ತಿಂಗಳದು ಹಬ್ಬ ಇವತ್ತು. ಚಿಕನ್ ಊಟನ ತೊಗೊಂಡೋಗ್ತಾರೆ ದೇವಸ್ಥಾನ ಹತ್ರ, ಎಡೆ ಅಂತ ಅಂದ್ಬಿಟ್ಟು ತಗೊಂಡೋಗ್ತಾರೆ. ಅದು ಹಬ್ಬ ಇವತ್ತು.
ಗ್ರ್ಯಾಂಡಾಗಿ ಏನು ಮಾಡ್ತಿಲ್ಲ, ಮಾಮೂಲಿ ಚಿಕನ್ ಒಂದೆರಡು ಕೆ ಜಿ ಚಿಕನ್ ಅಷ್ಟು ಸಿಂಪಲಾಗಿ ಮನೆ ಪೂರ್ತಿ ಮಾಡ್ತಾ ಇರೋದು. ತಿಂಗಳಲ್ಲಿ ಚೆನ್ನಾಗೇ ಮಾಡಿದ್ವಿ. ಸೊ ಅದು ಇವತ್ತು ಹಬ್ಬ ಇದೆ. ಅಮ್ಮ ಹನ್ನೆರಡು ಗಂಟೆ ಅಷ್ಟ್ರಲ್ಲಿ ಬಾ, ಎರಡು ಗಂಟೆ ಅಷ್ಟರಲ್ಲಿ ದೇವಸ್ಥಾನ ಹತ್ರ ತೊಗೊಂಡೋಗ್ತಾರೆ, ಅಡುಗೆ ಎಲ್ಲ ಮಾಡ್ಕೊಂಡು ಅಂತ ಅಂದ್ಬಿಟ್ಟು ಅಂದಿದ್ರು. ಹಾಗೆ ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡಬೇಕು, ಇಲ್ಲಿ ಬೇರೆ ಹೋಗ್ಬೇಕಾಯ್ತಲ್ಲ, ನಾವು ಹೋಗೋಷ್ಟ್ರಲ್ಲಿ ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಬನ್ನಿ ಅಲ್ಲಿ ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಹಂಗೆ ಕರ್ಕೊಂಡೋಗಿ ಮಾಮೂಲಿ ಅಡುಗೆಗೆಲ್ಲ ರೆಡಿ ಮಾಡಿಬಿಟ್ಟು ಬಂದ್ವಿ. ಅಲ್ಲಿ ನೋಡ್ಕೊಂಡು ಇವಾಗ ತೋಟದ ಹತ್ರ ಹೋಗ್ತಾ ಇದೀವಿ. ಆಂಟಿ ಏನು ಬರಲ್ಲ ಹಬ್ಬಕ್ಕೆ, ನಾನು ಒಬ್ಬಳೇನೆ ಹೋಗ್ತಾ ಇರೋದು, ಮಕ್ಕಳು ಸಂಜೆ ಬರ್ತಾರೆ. ಇವಾಗ ಮಳೆಗಾಲ ಅಂತ ಅಂದ್ಬಿಟ್ಟು ಬೇಗನೆ ಹೊರಡ್ತಾರೆ. ನೋಡೋಣ, ಟೈಮ್ ಆಗುತ್ತೆ. ನಾನು ಮನೇಲಿ ಪೂಜೆ ಎಲ್ಲ ಮಾಡಿಬಿಟ್ಟು ಬೆಳಗ್ಗೆನೆ ಕೆಲಸ ಎಲ್ಲ ಮುಗಿಸಿದ್ದೆ, ಪೂಜೆ ಎಲ್ಲ ಮಾಡಿಬಿಟ್ಟು ಬೇಗನೆ ಹೊರಡ್ತೀನಿ, ಟೈಮ್ ಆಗಿದೆ. ಯಾವಾಗಲೂ ನಾನು ಲೇಟಾಗಿ ಹೊರಡೋದು, ರೆಡಿ ಆಗೋದು ಎಲ್ಲ ಲೇಟ್ ಲೇಟ್ ಲೇಟ್. ಯಾಕಂದರೆ ಕೆಲಸ ಫಾಸ್ಟಾಗಿ ಮಾಡೋಕೆ ಇಟ್ಕೊಂಡ್ರೆ ಫಾಸ್ಟಾಗಿ ಮಾಡ್ತೀನಿ, ಬಟ್ ಸ್ವಲ್ಪ ಲೇ ಅಂದರೆ ಹೋದ್ರಾಗುತ್ತೆ ಹೋದ್ರಾಗುತ್ತೆ ಹಿಂಗೆ ಟೈಮ್ ವೇಸ್ಟ್ ಮಾಡ್ತೀನಿ. ಹಾಯ್ ಫ್ರೆಂಡ್ಸ್, ಇವಾಗ ಯಾರೋ ಒಬ್ರು ಕಮೆಂಟ್ ಮಾಡಿದರು, ಇವಾಗ ನೋಡಿದೆ ಜಸ್ಟು. ತುಂಬ ದಿವಸದಿಂದ ಹೇಳ್ತಾನೆ ಇದ್ರು, ನಾನು ಮರ್ತೋಯ್ತಾ ಇದ್ದೆ. ಭಾರತಿ ಸೋಮೇಶ್ ಅಂತ ಅಂದ್ಬಿಟ್ಟು ಹಾಯ್ ಮಾಡಿ ಹಾಯ್ ಮಾಡಿ ಅಂತ ಅಂದ್ಬಿಟ್ಟು. ಭಾರತಿ ಸೋಮೇಶ್ ಹಾಯ್, ಹೇಗಿದ್ದೀರಾ?
ಹಾಯ್, ಚೆನ್ನಾಗಿದ್ದೀರಾ?
ಚೆನ್ನಾಗಿ ಚೆನ್ನಾಗಿದ್ದೀರಾ? ಸೊ ತುಂಬ ದಿವಸದಿಂದ ಹೇಳ್ತಾ ಇದ್ರು. ಒಂದು ಎರಡು ಮೂರು ಕಮೆಂಟ್ ಬಂದಿತ್ತು, ಅವ್ರದ್ದೇನೇನೋ ಗೊತ್ತಿಲ್ಲ ನನಗೆ, ಮರ್ತ್ಬಿಟ್ಟಿದ್ದೆ. ಇವಾಗ ಹಾಯ್ ಮಾಡ್ತಾಯಿದ್ದೀವಿ.
ಯಾರೋ ಒಟ್ಟಿಗೆ ಆಯ್ ಮಾಡಿ ಅಂದ್ರಲ್ವಾ, ಕೇಳ್ದವ್ರಿಗೆ ಆಯ್ ಮಾಡ್ತಾ ಇದೀವಿ ಆಯ್ತಾ?
ಹಾಯ್. ಸರಿ, ಇವಾಗ ಅಮ್ಮ ಫೋನ್ ಮೇಲೆ ಫೋನ್ ಮಾಡ್ತಾನೆ ಅವ್ರೆ, ಹೋಗ್ತೀವಿ, ಟೈಮ್ ಆಗಿತ್ತು. ಹಾಯ್, ಯಾವ ಟ್ಯಾಂಕಿ ತಕ್ಕೆ ಯಾವ ಟ್ಯಾಂಕಿ ತಕ್ಕಿಡ್ಲಿ? ಬನ್ನಿ ಬೇಗ. ನಾವು ತೋಟದ ಹತ್ರ ಗಿಡ ಪಡ ಅದು ಇದು ಹಾಕ್ಬೋದು, ತಲೆ ಕೆಡ್ಸ್ಕೊಳ್ಳಲ್ಲ, ಟೈಮೇ ಸಿಗಲ್ಲ ಬಿಡಿ. ಆಂಟಿ ಹೇಳಿ, ನಾನು ಏನು ಕೆಲಸ ಮಾಡ್ತೀನ ಮಾಡಲ್ವಾ ಅಂತ ಅಂದ್ಬಿಟ್ಟು ಜನ ಹೇಳ್ತಾರಲ್ಲ, ಏನು ಕೆಲಸನೂ ಮಾಡಲ್ವಂತೆ, ಅಯ್ಯೋ ಪಾಪ ನನಗೆ ವಿವರಿಸ್ತಾರೆ, ಮಾಡಬಾರ್ದಾ ಪಾಪ ಕೆಲಸನ ಅಂತ ಅಂದ್ಬಿಟ್ಟು. ಯಾರಂಟಿ ಮಾಡೋದು ಕೆಲಸನ? ಎಷ್ಟು ಕೆಲಸ ಆಂಟಿ, ಐದು ನಿಮಿಷ ಪುರ್ಸತ್ತಿರಲ್ಲ.
ಮಾಡ್ತೀಯಲ್ಲ, ಇನ್ನೇನ್ ಮಾಡ್ಬೇಕು? ದನ ಮೇಯ್ಸ್ತೀಯ, ದನ ಮೇವು ಕೊಟ್ಟು ಮಾಡಾಕ್ತೀಯ, ಹಿಂಡಿ ನೆನಾಕ್ತೀಯ, ನಿಮ್ ಗೌಡ್ರು ಬರ್ದವ್ರು ಹಾಲು ಕರಿತೀಯ, ಮನೇಲಿ ಪಾತ್ರೆ ತೊಳೆಯೋದು, ಅಡುಗೆ ಮಾಡೋದು, ಬಟ್ಟೆ, ಇವೆಲ್ಲ ಪ್ರತಿಯೊಂದು ಕೆಲಸ ನಿಂದೆ. ನಿಮ್ ಗೌಡ್ರು ಒಂದೊಂದ್ ದಿವ್ಸ ಬಂದು ಹಾಲು ಕರೀತಾರೆ ಮಿಸ್ ಆದ ದಿವ್ಸ.
ವಿಡಿಯೋ ಮಾಡೋದು ಬೇಕು, ವಿಡಿಯೋ ಎಡಿಟಿಂಗ್ ಮಾಡಬೇಕು, ಎಷ್ಟು ಕೇಳಿ ಆಂಟಿನೇ ಎಷ್ಟು ಕೆಲಸ,
ಹ್ಮ್ ಅವ ಈಡೆ ಹೆಂಗಾರ ಆಗ್ಲಿ, ಕೆಲ್ಸ ಹೆಂಗಾರ ಆಗ್ಲಿ, ಅವಳ ಮಗಳು ಮೇಂಟೈನ್ ಮಾಡೋದೇ ದೊಡ್ಡ ಕಷ್ಟ. ಹೋಗತ್ತೆ, ಅವಳಂತೂ ಮೇಂಟೈನ್ ಮಾಡಕ್ ಆಗಲ್ಲ ಅವಳ ಮಗಳು.
ತುಂಬ ಕೆಲಸ ಆದ್ರೂ ಮಾತಾಡ್ತಾರೆ.
ಅಂತವಳು ಒಬ್ಬ ಇಬ್ರು ಮಕ್ಳಿದ್ ಬಿಟ್ರೆ ಯಾಕೆ ಕೆಲ್ಸ ಬೇಡ.
ಅಷ್ಟೆಲ್ಲ ಕೆಲಸ ಮಾಡಿಕೊಂಡು, ಶೋಕಿನ ಮಾಡ್ಕೊಂಡು, ಸ್ಟೈಲ್ ಮಾಡ್ಕೊಂಡು, ತಿರಿಕೊಂಡು ಎಲ್ಲನೂ ಇದ್ದೀನಿ, ಎಲ್ಲನೂ ಎಂಜಾಯ್ ಮಾಡ್ತೀನಿ ಲೈಫಲ್ಲಿ, ತಲೆನೇ ಕೆಡ್ಸ್ಕೊಳ್ಳಲ್ಲ.
ಚೆನ್ನಾಯ್ತಾ?
ಆಂಟಿಗಿಲ್ಲ ಫ್ರೆಂಡ್ಸ್, ನಾನು ತಿಂತೀನಿ.
ನಾನು ಎರ್ದ್ಬಿಟ್ಟು ಬೀಜ ಎಲ್ಲ ತೆಗ್ದು ನೀಟ್ ಮಾಡಿ ಆಮೇಲೆ ತಿನ್ನೋಣ ಅಂತ ಒಂಚೂರು ಟೇಸ್ಟ್ ನೋಡ್ಬಿಟ್ಟು ಮಡಗಿದ್ದೀನಿ. ನೋಡಿಲಿ ಬಕಾಸೂರ್ ಬಕಾಸೂರು
ಅಷ್ಟೊಂದು ಸ್ವೀಟ್ ಆಗಿರೋ ಪರಂಗ್ಲೆ ಹಣ್ಣನ್ನೇ ನೋಡಿರಲಿಲ್ಲ, ತಿಂದಿರಲಿಲ್ಲ.
ಚೆನ್ನಾಗಿಲ್ವಾ? ಹೇಳ್ತಿದ್ದೆ ಚೆನ್ನಾಗೈತೆ, ಸ್ವೀಟ್ ಐತೆ. ಅದು ಇನ್ನೊಂದು ಮರದ ನಾವು ಅವತ್ತು ಕಿಟಕಿ ಬಂದು
ಆಂಟಿ ನಾನು ಇಷ್ಟೊಂದು ಪರಂಗ್ಲೆ ಸ್ವೀಟ್ ಆಗಿರುತ್ತೆ ಅಂತ ಗೊತ್ತಿಲ್ಲ.
ಚೆನ್ನಾಗೈತಲ್ವಾ? ಹೆಂಗೆ?
ಅನ್ನ ಇದು ಮುದ್ದೆ ಹೆಸ್ರಾ?
ಇದು ಅನ್ನ ಈ ಕಡೆ. ಹ್ಞೂ
ಇದು ಉಷ್ಣದ ಯಾಕೆ ಮುದ್ದೆ ಅನ್ನ ಮಾಡಿದ್ದೀರಾ? ಅಯ್ಯೋ ತಡೆಯಪ್ಪ, ಕೂದಲು ಕಟ್ತೀನಿ. ಇಲ್ಲೊಂದು ಬಕೆಟ್ ಇಡು ಅಂತ ಎಷ್ಟು ದಿವಸ ಹೇಳಿದ್ದೀನಿ.
ಚಂದಕ್ಕ ಕಾಳ ಆಮೇಲೆ ಮಾಡ್ಕೇಳಿವಂತೆ. ಇಬ್ಬರಿ ಮುದ್ದೆನು ಸಾರನ್ನ ಇದ್ ಮಾಡು.
ಯೂಟಕ್ಕೆ ಬಡಿತಾವ್ರಪ್ಪ ಅದೇ ಎಣ್ಣೆಲ್ಲ.
ಅಲ್ಲಿ ಆ ನೆತಕ್ಕೆ ನೋಡಿ, ನೆತಕ್ಕೆ ಇಲ್ಲಿ ನೆತಕ್ಕೆ ನೆತಕ್ಕೆ ಅಲ್ಲಿ ತುಪ್ಪಿನ ಬಾಕ್ಸ್.
ಇವನ್ ಕುಟೆ ಒಂದು ಎಲ್ಲಾನು ಇದು ಮಾಡಿದ್ರೆ ಒಂಚೂರು ಒಗ್ಗರಣೆಗೆ ಹಾಕ್ಸಕ್ಕೆ ಏನಾಯ್ತು?
ಎಲ್ಲ ಮಾಡಿಲ್ವಾ? ಅಕ್ಕಿ ಬಸ್ತಿಲ್ವಾ? ಎಲ್ಲ ಮಾಡಿಲ್ವಾ?
ಇದು ಯಾವ್ದ್ರ ಮಾಡೋದು ಏನಂತ ಒಂಚೂರು
ಮಾಡು, ಅದ್ರಲ್ಲೇ ಮಾಡು. ಎಲ್ಲ ತೊಳೆದು ಎಲ್ಲ ರೆಡಿ ಆಗೈತೆ. ಏನು ತೊಳೆಯೋದಿಲ್ಲ ಗಿಳಿಯೋದಿಲ್ಲ.
ಮುದಣ ತಳಿ.
ಇಷ್ಟೊಂದು ಮುದ್ದೆ ಮಾಡೋಣ?
ಹಾ
ಮುದ್ದೆ ಇಷ್ಟೊಂದ
ಅಲ್ಲಿಗೆಲ್ದು ಇಲ್ಲಿಗೆ ಬೇಡವಾ? ನಾಲ್ಕು ಬೇಡವಾ?
ನಾಲ್ಕು ಬೇಕಾ ಮುದ್ದೆ?
ಹ್ಞೂ, ಎರಡು ಎರಡು ಅಲ್ಲಿಗೆ.
ಹಸಿಟ್ಟೆಲ್ಲ ಬಾ, ನೀವು ತೋರ್ಸು.
ಎಲ್ಲ ತೊಳೆದು ಎಲ್ಲ ರೆಡಿ ಆಗೈತಿ. ಇದೆಂತದು?
ಏನು ಪಲಾವ್ ಅದು
ಇದು ಕಾಲ್ಗಿಟ್ಟು
ಏ
ಸಾಂಬಾರ್ ಸೊಪ್ಪು ಇಲ್ವಾ?
ಎಲ್ಲ ಮೆಂತ ಸೊಪ್ಪು ಎಲ್ಲ
ಎಲ್ಲ ಕೂತೈತೆ, ಮೆಂತ್ಯ ಸೊಪ್ಪು ಎಲ್ಲ ಕೂತೈತೆ ನೋಡು. ಈಗ ಏನು ಹಸಿಟ್ಟಂದ್ರೆ ಹಸಿಟ.
ಹಸಿಟ್ಟು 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 ಎಲ್ಲ ಒಟ್ಟಿಗೆ ಹಾಕಿ ಹುಷಾರಾಯ್ತದೆ. ಟೈಮ್ ಇಲ್ಲ ಈಗ. ಕಾಳಿಗೆಲ್ಲ ಸಪ್ರೇಟ್ ತೊಳೆದಿದ್ಯಲ್ವಾ?
ಹ್ಞೂ, ಎಲ್ಲ ತೊಳೆದೈತಿ. ಕಾಳೆಲ್ಲ ಇಟ್ಟಿಲ್ವಾ?
ಎಲ್ಲ ಉಣು ನುಣು ಕುಗ್ಗಿಸ್ತೀಯಾ?
ಹ್ಞೂ ಏನ
ಆ ಇದ್ರ ಬಿಲ್ಲು ನಿನ್ವೆ ಈ ಒಂದು ಕಾಯಿ.
ನಾವ್ ಅವಾಗ್ಲೇ ಬಂದು ಕಾರ ಆಡಿಸ್ಲಿಲ್ಲ ಅಂದ್ರೆ
ಓ ಹೂ ಐತ ಕೊಡಿ ಅಲ್ಲಿ ಹೂವು.
ದೊಡ್ಡಮ್ಮ ಹೆಸರು ಮಗನ ಕರ್ಕೊಂಡು ಚಡಿರ್ತೀನಿ.
ನಾ
ಅವನ್ ಬಿಟ್ಟು ಬೇಯಕ್ಕಾಗಲ್ಲ, ನೀನ್ ಸುಮ್ಮನೆ ಬಂದ್ಬಿಡು.
ಅವನ್ ಕೈ ಕೊಡಿ ಮತ್ತಿತ್ತ ಮಾಡ್ಸ್ಕೊಬತ್ತಾನೆ. ಆಯ್ತಾ? ಅಕ್ಷಿ ಅಕ್ಷಿ ತಡೆಯವಲ್ಲಿ ತಡೆ ತಡಿ ತಡಿ.
ಚಂದ್ರಿ.
ಮುಚ್ಕೋ ಅಂತ ಹೇಳ್ತಾ ಇರೋದು.
ಚಂದ್ರಿ.
ಆ ಕಡೆ ಬರಬೇಡಿ, ಬಡ್ಸೋರು ಈ ಕಡೆ ಬರ್ಬೇಕು. ಅವರೆಲ್ಲ ಇದಾರೆ.
ಬಸ್ಸರಿಗೆ ಜಾಗ ಬಿಡ್ಬೇಕು. ಈ ಕಡೆ ಸೈಡ್ ಬರ್ಬೇಕು, ಆ ಕಡೆ ಸೈಡ್ ನಿಲ್ಬಾರ್ದು.
ಆಯ್ತಾ?
ಫ್ರೆಂಡ್ಸ್ ಎಲ್ಲ ಆಯ್ತು, ಮುಗೀತು. ಇವಾಗ ಮನೆಗೆ ಹೋಯ್ತಾ ಇದೀವಿ. ಅಯ್ಯೋ ಉಸ್ರು ಟೈಮ್ ಬರ ಆಗಿತ್ತು. ನಾವ್ ಅಲ್ಲಿ ಸಾವಿಗೆ ಹೋಗ್ಲಿಲ್ಲ ಅಂತ ಅಂದಿದ್ರೆ ಅಲ್ಲೇ ಕುತ್ಕೊಂಡಿದ್ವಿ ಸ್ವಲ್ಪ ಹೊತ್ತು ಜಾಸ್ತಿನೇ. ಅಲ್ಲಿಗೆ ಹೋಗ್ಲಿಲ್ಲ ಅಂತ ಅಂದಿದ್ರೆ ಸುಮ್ನಿರ್ಲ.
ಈ ಕಡೆಗೆ ಬಾ, ಈ ಕಡೆಗೆ ಬಾ,
ಅಲ್ಲಿಗೆ ಹೋಗ್ಲಿಲ್ಲ ಅಂತಂದ್ರೆ ಬೇಗನೆ ಬಂದು ಅಡುಗೆ ಎಲ್ಲ ಮಾಡ್ಬಿಡ್ತಾ ಇದ್ದೆ. ಆದ್ರೂ ಬೇಗ ಬೇಗನೆ ಮಾಡಿದೆ, ಬೇಗ ಮುಗಿಸ್ದೆ. ಹ್ಮ್ ವರ್ಷ ವರ್ಷನೂ ತುಂಬಾ ಲೇಟಾಗಿ ತಗೊಂಡೋಗ್ತಾ ಇದ್ರು ತಳಗೆನ.
ಲೇಟ್ ಆಗೋದು ಅಲ್ಲ, ವರ್ಷ ವರ್ಷ ಆರು ಏಳು ಗಂಟೆ ಆಗೋದು ಹೋಗೋತ್ತಿಗೆ.
ಈ ವರ್ಷ ಮಳೆ ಅಂತ ಅಂದ್ಬಿಟ್ಟು, ಅಂದ್ರೆ ಮಳೆ ಸೋನೆ ಬಿಸಿಲು ಎರಡು ಒಂದ್ಸಲ ಮಳೆ ಬರ್ತಾ ಇರೋದು ಹೋಯ್ತಾ ಇರೋದು ಹಂಗ್ ಮಾಡ್ತೈತೆ. ಹಾಗಾಗಿ ಮಳೆಗಳೇ ಬಂದತ್ತು ಅಂತ ಅಂದ್ಬಿಟ್ಟು ಬೇಗನೆ ಒಣಸಿದ್ರು. ಎಲ್ಲ ಮುಗೀತು. ಅದನ್ನೇ ಮಾತಾಡ್ತಾವ್ರೆ, ಬೇಗನೆ ಈ ವರ್ಷ ಮಾಡ್ಬಿಟ್ರ ತೆಗಿ ಅಂತ ಅಂದ್ಬಿಟ್ಟು ತೆಗಿ. ಹಾಲು ಪಾಲು ಕರಿಯಕ್ಕೆಲ್ಲ ಹಿಂಸೆ ಆಗೋದು ಲೇಟ್ ಆಗಿದ್ರೆ.
ಅಲ್ಲ
ಹನ್ನೊಂದು ಗಂಟೆ ರಾತ್ರಿವರ್ಗುನು ಅಂತ ಅವ್ರು ಹೇಳ್ತಾವ್ರೆ, ಹನ್ನೊಂದು ಗಂಟೆ ರಾತ್ರಿವರ್ಗುನು ತಗೊಂಡೋಗಿದೀವಿ ಅಂತ ಅಂದ್ಬಿಟ್ಟು.
ನೀನು ನೀ ನೋಡು, ಲೇಟ್ ಬಂದು ಇವ್ರ ಕೂಡ ಬರ್ತಾ ನೀನು ಮಾಡ್ಕೊಂಡು.
ನೋಡಿ ಲೇಟಾಗಿ ಬಂದ್ರದು ಇವ್ರ ಜೊತೆನೆ ಮಾಡ್ಕೊಂಡು ಹೊಂಟಿದ್ದೀವಿ, ಹೋಯ್ತಾ ಇದೀವಿ.
ಯಾರು ಅಲ್ಲಿ ಇಸ್ಕೊಳ್ಳೇ ಇಲ್ವಲ್ಲ?
ಯಾ ಈ ಸರಿ ಟೊಮ್ಟನ ಇದ್ ಮಾಡ್ಲಿಲ್ಲ,
ಲಂಚ್ ಬ್ಯಾಗ್ ಎಲ್ಲ ನಾನು ಆವಾಗಲೇ ಬಂದೆ ಮಧ್ಯಾಹ್ನ.
ಅವ್ನು ಮಾಡಿಲ್ಲ ಅಂದ್ರೆ ಮಾಡಿಲ್ಲ.
ನನ್ನ ಮಗಳು ನೋಡಿ ಫ್ರೆಂಡ್ಸ್, ಡೀಪಾಗಿ ಸ್ಟಡಿ ಮಾಡ್ತಿದ್ದಾಳೆ ಇನ್ನು ಬರ್ತಿದ್ದಂಗೆ ಸ್ಕೂಲಿಂದ. ಚಿನ್ನಮ್ಮ ನೀಟಾಗಿ ಬರಿಬೇಕು, ಸ್ಟ್ರೈಟಾಗಿ ಬರಿ, ಲೈನ್ ಸ್ಟ್ರೈಟಾಗಿ ಬರಿ.
ಇಲ್ಲ ಕೊರಕಾಯಿ
ಅಳ್ಸೋದು ಪಳ್ಸೋದು ಯಾಕೆ ಮಾಡ್ತೀಯಾ?
ಕೊರಕಾಯಿ ಪಳಕಾಯಿ ಬಿಡ್ಬಿಡ. ಆಯ್ ನೋಡಿಲ್ಲ, ಆಯ್ ನೋಡ ನೋಡು, ಅನ್ಕೆ ತಗೊಂಡ ಕೊಟ್ರೆ ಕೊರಕಾಯಿ ಬೇಕಂತೆ, ಕೊರಕಾಯಿ ಬೇಕಂತೆ, ಕೊರಕಾಯಿ.
ಬತ್ತಿದಂಗೆ ಇನ್ನು ಬಟ್ಟೆ ಬಿಚ್ಚಾಕಿಲ್ಲ, ಶೂ ಬಿಚ್ಚಾಕಿಲ್ಲ, ಅಲ್ಲೇ ಬರಿತಾ ಗೊತ್ತಾಗ.
ಕೊರಕಾಯಿ ಕರಕವರು ನಾವು ಎರಡು ಕೊರಕಾಯಿ ಒಳ್ಳೆ ಚೆನ್ನಾಗಿದ್ದಕ್ಕಲ್ಲ ಅಲ್ಲೇ ಯಾಕೆಲ್ಲ ಹೆಂಗ್ ಮಾಡ್ತೀರಾ?
ತಡಿ ತೋರ್ತೀನಿ ತಡಿ. ನೋಡು
ಏ ಮಮ್ಮಿ ಅಲ್ಲಿ ಬಂದಿದ್ದ ಇನ್ನೇನು ಬೇಡ ಅನ್ನಕ್ಕಾಗಲ್ಲ, ಯಾವ್ದೋ ಒಂದು ಇಟ್ಕೋ ದೇವ್ರದ್ದು,
ತಗ, ಇಲ್ಲಿ ತಾನೆಯ, ಇಲ್ಲಿ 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 ಇಲ್ಲಿ
ಎಲ್ಲ ದೇವ್ರಿಗೆ ಮಾಡ್ಸಿರವೆ
ಹ್ಞೂ ಅವೇ ನಾನು ಇನ್ನೊಂದು ಕರಕವರು
ತಗ ಇಟ್ಕೋ. ಕೊರಕಾವರಿ ಇದೆಲ್ಲ ಇದೇ ಇರಬೇಕವ,
ಇರಬೇಕವ.
ಇರಬೇಕವ. ಇದು ಅಲ್ಲ
ಕಡಿಕ್ ಬಂದಿರಲ್ಲ ಹೊಟ್ಟಸ್ತಿತ್ತು ನನ್ಗತ್ತಾಗಿ.
ಪಟ್ಟಾಸ್ರೆ ಮೂರ್ ಮಟ್ಟ ಕೊಡ. ಹಾ ಕರೆಂಟಕವ ಕರೆಂಟಕವ
ಹೊಟ್ಟಸ್ತ್ರೆ ಮೂರು ಮಟ್ಟ
ನೋಡಿ ಬರೀ ಅಣ್ಕಾಯಿ ಮಾಡ್ಸೋದಕ್ಕೆ ಬರೀ ಒಂದೇ ಒಂದ್ ಬಳೆ ಕೊಡ್ತಾರಲ್ಲ ಅವ್ರು ನೋಡು.
ಯಾವಾಗಲೂ ಮಗಳೇ ನನ್ನ ಮಗಳೇ
ಕಾಯ್ತಿರ್ಲ ಕಾಯ್ತಿರ್ಲ.
ಬಾಯ್.
ಬಲ್ಲ ಊಟ ಮಾಡೋಣ. ಹಾ
ಬೇಡ, ಇನ್ನೂ ನಮ್ಮ ಇನ್ನೂ ಇಷ್ಟ ಮೂರ ಬರ್ತೀವಿ ಅಲ್ಲ.
ಏನು ಪಾಪ ಊಟ ಮಾಡ್ಕೊಂಡು ಹೋಗಿ ಅಂತ ಬರ ಪಪ್ಪ, ಲಾ
ಏ ಬಾರ ಊಟ ಮಾಡು.
ಕರ್ಕ ಬರ ಪಪ್ಪ. ಏ ಹೋಯ್ತಾನ, ಎಳ್ಕಬ ಎಳ್ಕಬರ ಹೋಯ್ತಾನೆ. ಏನಾಗೈತೆ ಅವನ್ಗೆ?
ಹೊಟ್ಟೆ ತುಂಬಾ ಊಟ ಮಾಡಿ ಕೂತಿದ್ದೀನಿ ಫ್ರೆಂಡ್ಸ್.
ಬಡ್ಕೊಂಡ್ ಬಡ್ಕೊಂಡ್ ನನಗೆ ತಲೆ ಹೊಡ್ಕೊಂಡೈತೆ. ಎಳ್ಕಬ ಎಳ್ಕಬ ಹೇಳ್ತೀನಿ, ದರ್ದರ್ ಎಳ್ಕಬ. ನೋಡಲ್ಲ ಹೆಂಗ್ ಕೊಡೈತೆ ನೋಡಲ್ಲಿ.
ನಮ್ಮ ಯಜಮಾನ್ರಿಗೆ ನಮ್ದೆಲ್ಲ ಊಟ ಆಯ್ತು, ಇವಾಗ ನಮ್ಮ ಮನೆಯವ್ರಿಗೆ ತಗೊಂಡು ಹೋಗ್ಬೇಕು.
ಹೌದಾ? ಬೇಗ ಹೋಗು, ಹೋಗು.
ಡ್ರೆಸ್ ಅದು ಹಂಗೆ ಅದು ಬರೋದು.
ಬಣ್ಣ ಐತಿ.
ಬಣ್ಣಾಗೈತಿ ಯಾವುದೋ ರೆಡ್ ಕಲರ್ ಡ್ರೆಸ್ ಮೇಲೆ ಅದ್ರ ಜೊತೆಗೆ.
ಕರ್ಕ ಬರವ ಜೀವು.
ಇಲ್ಲಿ ಬಾ.
ಚಂದ್ರಿ ಬಂದ್ಲು, ಚಂದ್ರಿ ಬಂದ್ಲು, ಚಂದ್ರಿ
ಇಲ್ಲಿ ಕುತ್ಕೊಂಡೆ ತಳ್ಳ.
ಯಾಕೆ ಇಲ್ಲಿ ಬರ್ಕವಾ?
ಬಂದ್ಲು, ಚಂದ್ರಿ ಬಂದ್ಲು.
ಆಯ್ ಪಾಪ ಕಣೆ, ಪಾಪ ಐತೆ.
ಪಾರ್ವತಿ ಹುಡುಗಿ ಹುಡುಗನ್ ಬಿಟ್ಟು ಅಲ್ಲಾಡಂತ ತಬ್ಲಿಗೆ ಹೋದ.
ಹ್ಮ್.
ಫ್ರೆಂಡ್ಸ್, ಯಜಮಾನ್ರಿಗೆ ಊಟ ಕೊಟ್ಬಿಟ್ಟು ಬರ್ತೀನಿ ಮತ್ತೆ.
ಹೋಗ ಅತ್ತಾಗಿ ಏನ್
ಬಾಯ್ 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 ಬಾಯ್.
ನೋಡಿ ಫ್ರೆಂಡ್ಸ್, ಸಂಜು ಹೋಯ್ತೀನಿ ಅಂತ ಅವಳೆ, ನಂಗೆ ಇರಕ್ಕಾಯ್ತಿಲ್ಲ, ಬೇಜಾರೈತೈತಿ ಇರು ಅಂತ ಹೇಳ್ತಾ ಇದ್ದೀನಿ. ಇವತ್ತೊಂದು ದಿವಸ ಅಡ್ಜಸ್ಟ್ ಮಾಡ್ಕೊಂಡು ನಾಳೆ ಬೆಳಗ್ಗೆ ಬೇಗ ಬಂದ್ಬಿಡ್ತೀನಿ ಅಂತ.
ನೋಡಿ ಫ್ರೆಂಡ್ಸ್, ನಮ್ಮ ಅಪ್ಪನ ಮನೆಗೂ ಹೋಗ್ಬೇಡ ಇಲ್ಲೇ ಇರು ಅಂತ ಹೇಳ್ಕೊಡ್ತಾರಲ್ಲ, ಸರಿನಾ ಇದು?
ನನಗೆ ಅಪ್ಪನ ಮನೆಗೆ ಇಪ್ಪ ಮನೆ ಗೊತ್ತಿಲ್ಲ, ಒಟ್ಟಿಗೆ ಇರ್ಬೇಕಷ್ಟೇ, ಜೊತೆಲಿ ಇರಬೇಕು.
ನಾಳೆನೂ ಬರಲ್ಲ, ನಾಡಿದ್ದು ಬರ್ತೀನಿ.
ಅಯ್ಯೋ ಹಿಂಗಂತೀಯಲ್ಲ ತಾಯಿ, ಬೇಡ ಸುಮ್ಮ ಬಾ ಹೋಗಿ ನಾಳೆಗೆ ಹೋದ್ನಂತೆ, ನಾಡ್ದು ಬರ್ತಾಳಂತ ಈಗ ಇಷ್ಟ ಗಂಟ ನಾಳೆಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹಿಂಗ ಮಾಡೋದು, ನಾಡ್ದು ಬರ್ತೀನಿ ಅಂತ.
ಅಂದರೆ ಅತ್ತೆ ಊರಿಗೆ ಹೋಗ್ಬಿಟ್ಟು ಇವತ್ತು ನಾನ್ ವೆಜ್ ಎಲ್ಲ ಮಾಡಿದೀವಲ್ವಾ, ಚಿಕನ್ನು, ಅದು ತಾಡಾಗ ಅತ್ತೆ ಕೊಟ್ಬಿಟ್ಟು, ಅಣ್ಣನಹಳ್ಳಿ ಅತ್ತೆಗೆ ನಮ್ಮ ಅತ್ತೆ ಕೊಟ್ಬಿಟ್ಟು ನೋಡ್ಕೊಂಡು ಹಿಂಗೆ ಬರ್ತೀವಿ.
ನಾನೇನಾರ ಬರ್ದಲ್ಲ ಅಂದ್ರೆ ಬರ್ನುಲ್ಲ ಅಂದ್ರೆ ಆಟ ಮಾಡ್ಕೊಂಬಿಟ್ಟು ಜಗ್ಗನಲ್ಲಿ ಬಂದು ಆಟಕ್ಕೆ ಹಾಕ್ಕೊಂಡ್ ಬರ್ತೀನಿ.
ಓಕೆ ಗುಡ್, ಬನ್ನಿ.
ಆಯ್ತು ನಡಿ, ಆಟ ಮಾಡ್ಕೊಂಡ್ ಬರ್ತೀನಿ.
ಬಂದ್ಬಿಟ್ಟು ಊಟ ಎಲ್ಲ ತಗೊಬಂದೆ ನಮ್ಮ ಮನೆಯವ್ರಿಗೆ ಇಟ್ಬಿಟ್ಟು, ಪಾತ್ರೆ ಎಲ್ಲ ಅದೆಲ್ಲ ತೊಳೆದು ಸ್ವಲ್ಪ ಕೆಲಸ ಇದೆಲ್ಲ ಮುಗಿಸ್ಬಿಟ್ಟು
ಎಲ್ಲಾನು ಮಾಡ್ಯಲ್ಲೇ ಹೋಯ್ತಾಳೆ.
ಇವಾಗ ಹೋಯ್ತಾ ಇದ್ದೀನಿ. ಇವತ್ತು ಅಮಾಸೆ, ಬೇಗ ಹೊಂಡಬೇಕು, ರೆಡಿ ಆಗು,
ಇವತ್ತಲ್ಲ ಕಣ್, ನಾಳೆಗೆ ಹೋಗಕ್ ಹೋಗ ಅಮಾಸೆ ಕೊಂಬ ಇವತ್ತಲ್ಲ.
ಬೇಗ ಹೋಗ್ಬೇಕು. ಆರು ಮುಕ್ಕಾಲು ಆಯಿತು.
ಹ್ಞೂ ಹೋಗವ, ಹೋಯ್ತೀನಿ ಹೋಗ, ಹೋಗವ ತಾಯಿ ಹೋಗ.
ಊರಲ್ಲಿ ಸಿಗ್ತೀನಿ, ಬಾಯ್.
ಹ್ಞೂ ಬೊಂಬಾಯಿ ಕಣೋ, ಬೊಂಬಾಯಿ ಬೊಂಬಾಯಿ.
ಹ್ಞೂ ಇವಾಗ ಮನೆಗೆ ಬಂದು ಕುತ್ಕೊಂಡಿದ್ದೀನಿ.
ಯಾಕೆ ಈಗ ಬರ್ತಾಳೆ?
ಆಯ್ ನಿಂಗವ ಚೋಳೆ ಐತಿ ತಗೋ, ಮಳೆ ಸಾನ್ ಬತ್ತೈತಿ, ಮಾಳ ಐತಿ ತಗೋ ಗಿಡ.
ಆದ್ರ ಕೇಳು ನನ್ ವಿಚಾರೆ ಈಟ
ಅಯ್ಯ ಓಲೆ ಇಡೋ,
ಅಮ್ಮ ಹೋಗಮ್ಮ, ಇಡೋಗಮ್ಮ.
ಒಂದ್ ಮಕ್ಳಿಗೆ ಪಾತ್ರೆ ಬೆಳಗಿ ಈಟ ಗಂಟೆ ಇವು ಕೊಟ್ರೆ ಅವು ಅವು ಬಾತ್ರೂಮ್ಗೆ
ಹ್ಮ್.
ಹೋಗು.
ಹೋದ, ಇವು ಬಾತ್ರೂಮ್ಗೆ ಹೋದ, ಆ ಮನೆ ಕಸ ಗುಡ್ಸಿ ಈ ಮನೆ ಕಸ ಗುಡ್ಸಿ
ನಾನು ನಲ್ವತ್ತು ವರ್ಷದಿಂದ ನಲ್ವತ್ತು ವರ್ಷ ಕಸ ಬಾಚಿ ನಲ್ವತ್ತು ಸಾಕಂದು ಸಾಕಾಗಿ ಬಂದಿದ್ದೀನಿ. ಕೆಲಸ ಮಾಡಿ ಬಂದ್ರೆ ಕಾಪಿ ಕೊಡ್ಬೇಕು, ಕಾಪಿ.
ಹೊಸಿ ಸುಸ್ತಾಗಿಲ್ಲ ಹೋಗಪ್ಪ ನೀನು.
ಒಂದೇ ಸಮ ಕುತ್ಕತಾನ ಬೆಳಗಿಂದವ, ಒಂದ್ ಕಡ್ಡಿ ಕೆಲಸ ಮಾಡ್ದಂಗೆ ಹೇಳ್ತಾನ.
ಇಲ್ಲ ಮಾಡ ಒಟ್ಟಿಗೆ ಅವಳು ಕೆಲ್ಸಕ್ಕೆ ಹೋಗಿದ್ಲಲ್ಲ, ಮನೆ ಮಠ ಎಲ್ಲ ತೊಳೆದು ನೀರ್ ಕಾಸಿ ತಾಮ್ರ ಎಲ್ಲ ತೊಳೆದು.
ತೋಟಕ್ಕೆ ಹೋಗಿ ಕಾಯಿ ಬಿದ್ದಿದ್ದು ತಾಂಡು ಬಂದು
ಲೇ ಎಲ್ಲಿ ಬಿದ್ದದ್ಲ ಕಾಯಿ?
ನಂಜುಂಡಣ್ಣಲ್ಲಿ ಬಿದ್ದಿತ್ತು, ಇದ್ರಲ್ಲಿ ಬಿತ್ತು.
ಹಂಗಾದ್ರೆ ಸರಿ, ಇವ್ ಕತ್ ಕಳಿಕಲ್ಲ ಇವರು ನೋಡು ನಿಜ ಹೆಂಗ್ ಬರುತ್ತೆ ನಿಜ.
ರಾಟಾಗ ಎಲ್ಲ ಐತ್ಲೆ ವಾತ ಎಲ್ಲ ಐತಿ, ವಾಟಕ್ಕೆಲ್ಲ ಇಲ್ಲ.
ಏನ ಅವನ ಅವನ ನಂಬರ್ ತಾತಾರೆ, ನಾವು ಅವ್ರನ್ನ ತಾತೀವಿ.
ನಂಜನಗೂಡು
ಲೇ ವಾತ್ರಾಗ ಎಲ್ಲ ಹೋಗಿದ್ಯಾ?
ಓ ದೇವ್ರಿಗೆ ಗೊತ್ತು, ದೇವ್ರಿಗೆ ಗೊತ್ತು.
ಏನ
ವಾಟಕ್ಕೆ ಯಾವಾಗ ಹೋಗಿದ್ಲೆ?
ಹೋಗಿದ್ದ ಕಡೆಗೆ
ಕೇಳ್ಕ
ಕಂಡರ್ ಮನೆ ಕಾಯಿ ಬಚ್ಕ ಬಂದಾರೆ ಫ್ರೆಂಡ್ಸ್ ಕಳ್ಳರು.
ಸತ್ತಲ್ಲಿ ಹೋಗಿದ್ದ, ಹೋಗ್ಬಿಟ್ಟು ಬಂದು ಆಮೇಲೆ ತಿಂಡಿ
ಫ್ರೆಂಡ್ಸ್, ಅವರು ತಾತಾರೆ, ನಾವು ತಾತೀವಿ ಫ್ರೆಂಡ್ಸ್, ಏನ್ ತಪ್ಪೇನಿಲ್ಲ. ಹಳ್ಳಿ ಕಡೆ ಅಂದ್ರೆ ಅದೊಂದೇ.
ಅದೊಂದೇ, ಅದು ಸರ್ವೇ ಸಾಮಾನ್ಯ.
ಒಂದೇ ಸತ್ಯವಾದ್ದು.
ಹ್ಮ್.
ಫ್ರೆಂಡ್ಸ್, ಇವಾಗ ಊಟ ಮಾಡ್ತಾ ಇದೀವಿ. ಚೆನ್ನಾಗಿದೆ ಸಾಂಬಾರು. ಹ್ಞೂ
ಹ್ಮ್.
ಹತ್ರ ಇವಾಗ ಬರ್ತದೆ ಗುಮ್ಮ ನೋಡಲ್ಲ ಹೆಂಗ್ ಕುತ್ಕೊಂಡು. ಓ ಅಪ್ಪ ತಿಂತಾವ್ನಿ ಯಾವ್ದನ್ನ ಕಡೆ ಇಟ್ಕೊಬಂದ್ ಪಾಪುನ ಅಳ್ತಿತ್ತಂತೆ ಪಾಪು. ಅದಕ್ಕೆ ಗೊಳಮ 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 ನುಂಕೆತಾವಂತಡಿ. ಇಲ್ಲ ಮತ್ತೆ ಸುಮ್ಮನೆ ಬಚ್ಚು, ಸುಮ್ ಬಚ್ಚು, ಸುಮ್ ಬಚ್ಚು, ಸುಮ್ ಬಚ್ಚು. ಮತ್ತೆ ಪಟ್ ಪಿ ಅರಶಿವ ಅನ್ನಂಗಿಲ್ಲ, ಉಸಿರು ಕಿಸಿಯಂಗಿಲ್ಲ, ಸುಮ್ಮನೆ ಮನಿಕೆಬೇಕು, ಉಸಿರು ಕಿಸಿಬಾರ್ದು. ಎಕಡೆಗೆ ಬಸದ ಬಂದು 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 ಬಂದ ಬಂದ ಬರತ್ ಬಚ್ಚು, ಬರತ್ ಬಚ್ಲ. ಹೇ
ಅದು ಮುದ್ದುಗೊಚ್ಚೆ.
ಬರತ್ ಸುಮ್ ಮನೆ ಕೇಳ. ನಾ ಕರಿತೀನಿ ತಡಿ, ಕರಿತೀನಿ ಕರಿತೀನಿ. ಸುಮ್ಮನೆ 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 ಮತ್ತೆ ಸುಮ್ಮ ಮನಿಕೆಬೇಕು ಮತ್ತೆ. ಸಂಧಿ ಎದ್ದೆದ್ದು ಒಂದು ಅದೊಂದು ಆಟ ಮಾಡ್ಕೊಂಡಾನೆ.
ಬೇಗ ಹಾಕಲ್ಕೊಂಡ್ಬಿಡ್ರ ಏ ಮುದ್ದು ಮಸಾಲೆ. ಹ್ಞೂ ಬರ್ತೀನಿ ನಾನು ನಿನಗೆ ಮತ್ತೆ ನಿನ್ನ ಅಂತ ಮನ್ಸ್ಕೊತೀನಿ ನಿನ್ನ. ನಾನು ಅಂತ ಮನ್ಸ್ಕೊತೀನಿ ಬಿಡು, ನಾನು ಅಂತ ಮನ್ಸ್ಕೊತೀನಿ.